ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. T R D ಚಾನಲ್ಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಹಾಗೆ ಮನೆ ಕ್ಲೀನಿಂಗ್ ವಿಡಿಯೋವನ್ನು ನಾನು ಎರಡು ವಾರದ ಹಿಂದೆ ಅಪ್ಲೋಡ್ ಮಾಡಿದ್ದೆ. ಇನ್ನೂ ಆವಾಗ ಕ್ಲೀನ್ ಮಾಡ್ತಾಯಿದ್ರು, ಆವಾಗಲೇ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಕ್ಲೀನ್ ಆದ ನಂತರ ಮನೆ ಹೇಗೆ ಕಾಣಿಸತ್ತೆ, ಅವ್ರು ಹೇಗೆ ಕ್ಲೀನ್ ಮಾಡಿದ್ದಾರೆ ಅನ್ನೋದು ಫುಲ್ ಡೀಟೈಲಾಗಿ ತೋರಿಸ್ಬೇಕಲ್ವ. ಹಾಗಾಗಿ ಅವ್ರು ಕ್ಲೀನ್ ಮಾಡಿ ಹೋಗಿ ಎರಡು ದಿನ ಆಯಿತು. ಇವತ್ತು ನಾನು ಈ ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಎಲ್ಲವನ್ನು ಕಣ್ಣಾರೆ ನೋಡಿದ್ರೆ ನಮಗೂ ಗೊತ್ತಾಗತ್ತೆ ಎಷ್ಟು ಕ್ಲೀನ್ ಮಾಡಿದ್ದಾರೆ, ಏನು ನಾವು ಕೊಟ್ಟು ದುಡ್ಡು ವರ್ತಿದೆಯಾ ಇಲ್ವಾ ಅನ್ನೋದು ಕಣ್ಣಿಂದ ನೋಡಿದ್ರೆ ಮಾತ್ರನೇ ಗೊತ್ತಾಗೋದು. ನೋಡಿ, ಮೇನ್ ಡೋರು, ಫ್ರಂಟು, ಬ್ಯಾಕು ಮತ್ತು ಲಾಕು, ಆ ಚಿಲಕಗಳು, ಪ್ರತಿಯೊಂದು ಹ್ಯಾಂಡಲ್ಲು ಎಲ್ಲವನ್ನು ನೀಟಾಗಿ ಕ್ಲೀನ್ ಮಾಡಿದ್ದಾರೆ. ಮತ್ತು ವಿಂಡೋ, ಇವಾಗ ಹಾಲಲ್ಲಿರೋ ವಿಂಡೋ ಫ್ರಂಟು ಮತ್ತು ಬ್ಯಾಕ್ ಸೈಡು ಎಲ್ಲವನ್ನು ಗ್ಲಾಸು ಒಳಗೆ ಹೊರಗೆ, ಆಮೇಲೆ ಆ ಕಂಬಿಗಳು, ಅದು ಯಾವುದನ್ನು ಬಿಡದೆ ನೀಟಾಗಿ ಕ್ಲೀನ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಕಾಣಿಸ್ತಾ ಇದೆ. ಇದು ಶೋಕೇಶು. ಶೋಕೇಶಲ್ಲಿರುವ ಗ್ಲಾಸನ್ನು ಸಹ ಒಳಗಡೆ ಒಳಗಡೆ ಮತ್ತು ಹೊರಗಡೆ ಎರಡು ಕಡೆನೂ ನೀಟಾಗಿ ಒರೆಸ್ಕೊಂಡಿದ್ದಾರೆ. ಆ ಕ್ಲ್ಯಾಂಪ್ಗಳು ಮತ್ತು ಶೋಕೇಶ್ ಒಳಗಡೆ ಇರೋ ಗ್ಲಾಸನ್ನು ಓಪನ್ ಮಾಡಿ ತೆಗೆದು ಈಚೆ ಕಡೆಗೆ ಇಟ್ಕೊಂಡು ಒರೆಸಿ ಒರೆಸಿ ಸೆಟ್ ಮಾಡಿದ್ದಾರೆ. ಇವಾಗ ಇದು T V stand. T V ಸ್ಟ್ಯಾಂಡನ್ನು ಸಹ ನೀಟಾಗಿ ಧೂಳು ತೆಗೆದು ಕ್ಲೀನ್ ಮಾಡಿದ್ದಾರೆ, ಬಹಳಷ್ಟು ಕ್ಲೀನ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಬಹಳ ಖುಷಿಯಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಪ್ಪ ಇದು ಹೋದ ಸರಿ ಹಾಕಿದ್ದೆ ವಿಡಿಯೋ, ಈ ಸರಿನೂ ಹಾಕಿದ್ದಾರೆ ಅಂತ ಅನ್ಕೋಬೇಡಿ. ಸೊ ಹೋದ ಸರಿ ಹಾಕಿದ್ದು ಅವರಿನ್ನೂ ಕ್ಲೀನ್ ಮಾಡ್ತಾಯಿದ್ರು, ಆವಾಗಲೇ ನಾನು ಬಹಳಷ್ಟು ಹೊಗಳು ಬಿಟ್ಟಿದ್ದೆ. ಈಗ ಕ್ಲೀನ್ ಆದ ನಂತರ ತೋರಿಸ್ಲೇಬೇಕಲ್ವಾ. ಕ್ಲೀನ್ ಮಾಡುವಾಗ ಅಷ್ಟು ಗೊತ್ತಾಗಲ್ಲ, ನಾವು ಅಲ್ಲೇ ಕಣ್ಮುಂದೆ ಇದ್ದಿದ್ದರಿಂದ ನಮಗೆ ಭಾಳ ಕ್ಲೀನ್ ಅಂತ ಅನ್ನಿಸ್ತಿತ್ತು. ಸೊ ನಾನು ಆ ವಿಡಿಯೋವನ್ನು ಹಾಕಿದ್ದೆ. ಇವಾಗ ಕ್ಲೀನ್ ಮಾಡಿ ಹೋಗಿದ್ದಾರೆ, ಎರಡು ದಿನ ಆಯಿತು. ಎರಡು ದಿನ ಆದಮೇಲೆ ಈ ವಿಡಿಯೋವನ್ನು ಮಾಡ್ತಿದ್ದೀನಿ. ಇದು ದೇವ್ರ ಮನೆ ನೋಡಿ. ದೇವ್ರ ದೇವ್ರ ಮನೆ ಲಾಕ್ ಚಿಲ್ಕವನ್ನು ಸಹ ಬಹಳ ಕ್ಲೀನಾಗಿ ಒರೆಸ್ಕೊಂಡಿದ್ದಾರೆ, ಕ್ಲೀನ್ ಮಾಡಿದ್ದಾರೆ. ಮತ್ತು ದೇವ್ರ ಮನೆ ಗೋಡೆ, ಕಟ್ಟೆ, ಮತ್ತು ಅಲ್ಲಿ ಇದು ಸ್ವಿಚ್ ಬೋರ್ಡು, ಇನ್ನು ಆ ಡೋರಿಗಿರೋ ಗಂಟೆಗಳು, ಆ ಡೋರು ಹಿಂದೆ ಮುಂದೆ ಒಂದು ಸಂಧಿ ಗುಂದಿ ಏನೂ ಬಿಡದೆ. ಇದು ದೇವ್ರ ಮನೆಯಲ್ಲಿ ಡ್ರಾಯರು, ಈ ಡ್ರಾಯರನ್ನು ಸಹ ಮುಂದಕ್ಕೆ ಎಳ್ಕೊಂಡು ಓಪನ್ ಮಾಡಿ ತೆಕ್ಕೊಂಡು ಕ್ಲೀನಾಗಿ ಒರೆಸಿ ಮತ್ತೆ ಫಿಟ್ ಮಾಡಿದ್ದಾರೆ. ಸೊ ಅಷ್ಟು ನೀಟಾಗಿ ನಾವು ಈ ಇದು ಒರೆಸ್ಕೊಳಪ್ಪ, ಇಲ್ಲಿ ಬಿಟ್ಟಿದೆಯಲ್ಲ, ಇದು ನೋಡಿ ಇಲ್ಲಿ ಕ್ಲೀನೇ ಆಗಿಲ್ಲ ಅನ್ನುವಂಥ ಹೇಳೋಕ್ಕೆ ನಮಗೆ ಅವಕಾಶನೇ ಕೊಡದೇ ಇರೋಷ್ಟು ಕ್ಲೀನ್ ಮಾಡಿದ್ದಾರೆ. ನಿಜವಾಗ್ಲೂ ಬಹಳ ಖುಷಿ ಆಯಿತು ನಮಗೆ.
ಈಗ ದೊಡ್ಡ ದೊಡ್ಡ ಮನೆಗಳಲ್ಲಿ ಕ್ಲೀನ್ ಮಾಡೋದು ಅಂದರೆ ಬಹಳ ಕಷ್ಟ. ಈ ಥರ ನಾವು ಆನ್ಲೈನಲ್ಲಿ ಅರ್ಬನ್ ಕಂಪನಿಯವರನ್ನ ಬುಕ್ ಮಾಡ್ಕೊಂಬಿಟ್ರೆ ಒಂದು ಮೂರು ಜನ ಹುಡುಗರು ಬಂದು ಕ್ಲೀನ್ ಮಾಡ್ತಾರೆ. ನೋಡಿ, ಸ್ವಿಚ್ಚು ಹೇಗೆ ನೀಟಾಗಿ ಒರೆಸ್ಕೊಂಡಿದ್ದಾರೆ, ಸ್ವಿಚ್ ಕೂಡ ಬಿಟ್ಟಿಲ್ಲ ಅವರು. ಎಷ್ಟು ನೀಟಾಗಿ ಮನೆ ಕಾಣಿಸ್ತಾ ಇದೆ ಅಂದರೆ, ನಾವು ಒರೆಸಿದ್ರೂ ಇಷ್ಟು ನೀಟ್ ಆಗ್ತಿರಲಿಲ್ಲ. ಸುಮ್ಮನೆ ನಾವು ದುಡ್ಡು ಉಳ್ಸೋಕ್ಕೆ ಕ್ಲೀನ್ ಮಾಡಿಕೊಂಡು ಆಮೇಲೆ ಎರಡು ದಿನ ಆಸ್ಪತ್ರೆಗೆ ಓಡಾಡಬೇಕಾಗಿತ್ತು. ಅದಕ್ಕೊಂದು ಎರಡು ಸಾವಿರ ಇಡಬೇಕಾಗಿತ್ತು ಹಾಸ್ಪಿಟಲಿಗೆ. ಈಗ ಎರಡು ಸಾವಿರದ ಮಾತು ಸುಳ್ಳು, ಹಾಸ್ಪಿಟಲಿಗೆ ಹೋದರೆ ಒಂದು ಐದು ಸಾವಿರ ಜೋಬಲ್ಲಿ ಇಟ್ಕೊಂಡು ಹೋಗಬೇಕು. ಈಗ ಇದು ಅಡುಗೆ ಮನೆ. ಅಡುಗೆ ಮನೆಯಲ್ಲೂ ನೋಡಿ ಈ ಈ ರಿಂಗು ಎಷ್ಟು ನೀಟಾಗಿ ಒರೆಸ್ಕೊಂಡಿದ್ದಾರೆ. ಮತ್ತು ಇದನ್ನು ವಿಂಡೋ ವಿನ್ ಈ ಸ್ವಿಚ್ಚು ಮತ್ತು ಸಿಂಕು ನೋಡಿ, ಸಿಂಕ್ನಲ್ಲಿ ಎಷ್ಟು ನೀಟಾಗಿ ಒರೆಸ್ಕೊಂಡಿದ್ದಾರೆ ಅಂದರೆ ಭಾಳ ನೀಟಾಗಿ ಒರೆಸ್ಕೊಂಡಿದ್ದಾರೆ. ನಮ್ಗೆ ಅವಕಾಶನೇ ಕೊಡಲಿಲ್ಲ ಅವರು. ಏನೋ ಒಂದು ಒಂದು ತಪ್ಪು ಹುಡುಕಿ ಹೇಳೋಣ ಅಂದರೂ ಸಹ ಅವರು ನಮ್ಗೆ ಅವಕಾಶ ಕೊಡ್ದೇನೆ ಅಷ್ಟು ನೀಟಾಗಿ ಒರೆಸ್ಕೊಂಡಿದ್ದಾರೆ. ಅಡುಗೆ ಮನೆ ಸ್ಲ್ಯಾಬ್ ಕೂಡ ನೀಟಾಗಿ ಒರೆಸ್ಕೊಂಡಿದ್ದಾರೆ. ಹಾಗೆ ಇದು ಕಿಚನ್ ಸೆಟ್ಟು, ಅದನ್ನು ಸಹ ನೀಟಾಗಿ ಎಲ್ಲವನ್ನು ಹೊರಗಡೆ ತೆಕ್ಕೊಂಡು ಒರೆಸಿ ಮತ್ತೆ ಒಣ ಬಟ್ಟೆಯಲ್ಲಿ ಒರೆಸಿ ನೀಟಾಗಿ ಇಟ್ಟಿದ್ದಾರೆ. ಇದಂತೂ ಭಾಳ ಗಲೀಜಾಗ್ಬಿಟ್ಟಿತ್ತು ಅಡುಗೆ ಮನೆ ಕಿಚನ್ ಸೆಟ್ಟು. ಮತ್ತು ಈ ಫುಲ್ ತೆಗೆದುಬಿಟ್ಟು ಆ ಕೆಳಗಡೆ ಹಲಗೆ ಕೂಡ ನೀಟಾಗಿ ಒರೆಸ್ಕೊಂಡಿದ್ದಾರೆ. ಯಾವುದು ಒಂದನ್ನು ಬಿಟ್ಟಿಲ್ಲ, ಅಷ್ಟು ನೀಟ್ ಮಾಡಿದ್ದಾರೆ ಫ್ರೆಂಡ್ಸು. ನೀಟ್ ಅಂದರೆ ನೀಟು. ನಮ್ಗೆ ನಾವು ದಿನಕ್ಕೆ ಒಂದು ಮಾಡಿಕೊಂಡ್ರೂ ಒಂದು ವಾರಗಟ್ಟಲೆ ಮನೆ ಕ್ಲೀನ್ ಮಾಡ್ತಾಯಿದ್ವಿ. ಇವರು ಒಂದೇ ದಿನದಲ್ಲಿ ಅಷ್ಟು ಕ್ಲೀನ್ ಮಾಡಿದ್ದಾರೆ. ಪಿನ್ ಟು ಪಿನ್ ಕ್ಲೀನ್ ಅಂದರೆ clean, hundred percent clean friends. Promise ಆಗಿ ಹೇಳ್ತಾ ಇದ್ದೀನಿ ನಾನು. ನಾನು ಮಾಡಿಸಿದ್ದೀನಿ, ವಿಡಿಯೋ ಓಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಯಾಕಂದರೆ ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಒಂದು ಕೆಲಸ ಮಾಡಿದ್ರೆ ಒಂದು ವಾರ ರೆಸ್ಟ್ ಮಾಡಿ ಮಾಡ್ತಾರೆ. ಸೊ ನಾನು ಅದೇ ಕೆಟಗರಿಗೆ ಸೇರಿದವಳು, ನನಗೂ ಆಗೋದಿಲ್ಲ. ಯಾಕಂದರೆ joint pain, arthritis joint pain ಇರೋದ್ರಿಂದ ನಾನು ಭಾಳ ಕೆಲಸ ಮಾಡೋಕ್ಕೆ ಆಗೋದಿಲ್ಲ ನನಗೂ. ಎಷ್ಟೋ ಅಷ್ಟು ಮಾಡಿಕೊಂಡ್ರೆ ನಾನು ಆರಾಮಾಗಿರ್ತೀನಿ, ಇಲ್ಲ ಅಂತಂದರೆ ಹಾಸ್ಪಿಟಲಿಗೆ ಓಡಾಡಬೇಕಾಗತ್ತೆ. ಸೊ ಹಾಗಾಗಿ ಅಂಥ ಪರಿಸ್ಥಿತಿನಲ್ಲಿರೋರು ಹೇಗೆ ಕೆಲಸ ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಈ ಥರ ಪರಿಸ್ಥಿತಿನಲ್ಲಿರೋರು ಎಷ್ಟೋ ಅಷ್ಟು ಕೆಲಸ ಮಾಡಿಕೊಂಡು ಆರಾಮಾಗಿದ್ದರೆ ಸಾಕಪ್ಪ ಅಂತ ನಮಗೂ ಅನ್ನಿಸ್ತಾ ಇರತ್ತೆ. ಇವಾಗ ನೋಡಿ, ಅಡುಗೆ ಮನೆ ಸೆಟ್ಟು ನೋಡಿದ್ರಿ ನೀವು ಹೇಗೆ ಕ್ಲೀನ್ ಮಾಡಿದ್ದಾರೆ ಅಂತ ಹೇಳಿ. ಇವಾಗ ಇಲ್ಲಿ ಡೈನಿಂಗ್ ಹಾಲ್ದಿದು ಆ ಮೇಲ್ಗಡೆ ವಿಂಡೋ ಸಹ ಚೇರ್ ಹಾಕ್ಕೊಂಡು ಕ್ಲೀನ್ ಮಾಡಿದ್ರು. ಆಮೇಲೆ ಕರ್ಟನ್ ಹಾಕೋ ಕಂಬಿಗಳನ್ನು ಸಹ ಕ್ಲೀನ್ ಮಾಡಿದ್ರು. ಈಗ ಹಾಲಲ್ಲಿರೋ ಫ್ಯಾನು, ಆ ಫ್ಯಾನ್ ಕೂಡ ಭಾಳಷ್ಟು ಕ್ಲೀನ್ ಮಾಡಿದ್ರು, ನೀಟಾಗಿ ಇರೋ ಬರೋ ಧೂಳೆಲ್ಲ ತೆಗೆದು ಕ್ಲೀನ್ ಮಾಡಿದ್ರು. ಮತ್ತು ಹಾಲಲ್ಲಿ ಎಷ್ಟು ವಿಂಡೋಗಳಿದೆಯೋ ಅಷ್ಟೂ ವಿಂಡೋಗಳನ್ನು ಸಹ ಕ್ಲೀನ್ ಮಾಡಿದ್ರು. ಇವಾಗ ಇಲ್ಲಿ ಬಾತ್ರೂಮ್ ಹತ್ರ ಒಂದು ಮಿರರ್ ಇದೆ. ಆ ಮಿರರು, ಸ್ವಿಚ್ಚು ಮತ್ತು ಸಿಂಕು, ಸಿಂಕ್ ಹತ್ರ ಇರೋ ನಲ್ಲಿ ಅದನ್ನು ಸಹ ಭಾಳ ಕ್ಲೀನ್ ಮಾಡಿದ್ದಾರೆ. ಪಳ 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 ಅಂತ ಇದೆ, ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಏನು ಲಿಕ್ವಿಡ್ ಯೂಸ್ ಮಾಡಿದ್ರು ಅಂತ ನಂಗೆ ಗೊತ್ತಿಲ್ಲ. ಅದು ಆಸಿಡ್ ಇರ್ಬೋದಾ, ಆಸಿಡ್ ಅಲ್ಲ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಆಸಿಡ್ ಹಾಕಿದ್ರೆ ಡಲ್ಲಾಗ್ಬಿಡತ್ತೆ ಇದು ಟೈಲ್ಸ್ ಎಲ್ಲ. ನೋಡಿ ಬಾತ್ರೂಮ್ ಅಂತೂ ಎಷ್ಟು ನೀಟ್ ಮಾಡಿದ್ದಾರೆ ಅಂತ ಅಂದರೆ ಹೇಳೋಕ್ಕಾಗಲ್ಲ. ಆ ಗನ್ನು ನೋಡಿ, ಗನ್ ಕೂಡ ಚೆನ್ನಾಗಿ ಬ್ರಷಲ್ಲಿ ಉಜ್ಜಿ ಉಜ್ಜಿ ಕ್ಲೀನ್ ಮಾಡಿದ್ದಾರೆ. ಮತ್ತು ಇದು ನೋಡಿ ಟಾಯ್ಲೆಟ್ದು, ಅದು ಕೂಡ ಬಹಳ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಟಾಯ್ಲೆಟ್ ಗೋಡೆಗಳನ್ನು ನೋಡಿ ಎಲ್ಲೂ ಬಿಡದೆ ನಲ್ಲಿ, ಈ ನಲ್ಲಿನೂ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಟಾಯ್ಲೆಟ್ ಫ್ಲೋರ್ ಕೂಡ ಎಷ್ಟು ಕ್ಲೀನ್ ಮಾಡಿದ್ದಾರೆ ಅಂದರೆ ಕಾಲಿಟ್ಟರೆ ಒಂದು ಒಳ್ಳೆ ಫೀಲ್ ಆಗ್ತಾಯಿತ್ತು ನನಗೆ, ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂತ. ಡೋರು ಅಷ್ಟೇ, ಮುಂದೆ ಮತ್ತು ಹಿಂದೆ ಡೋರು ಎರಡು ಕಡೆನೂ ನೀಟ್ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಭಾಳ ಅಂದರೆ ಭಾಳ ಕ್ಲೀನ್ ಮಾಡಿದ್ದಾರೆ ಖಂಡಿತವಾಗ್ಲೂ. ವರ್ಷಕ್ಕೆ ಒಂದು ಸಲ ನಾವು ಒಂದು ಐದು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಖರ್ಚು ಮಾಡಿ ಕ್ಲೀನ್ ಮಾಡಿಸಿದ್ರೆ ಲಾಸ್ ಇಲ್ಲ ಅಂತ ನಾನು ಅನ್ಕೋತೀನಿ. ಯಾಕಂದರೆ ಇರೋ ಬರೋ ಧೂಳೆಲ್ಲ ತೆಗಿತಾರೆ ಅವರು, ಅಷ್ಟು ಕ್ಲೀನ್ ಮಾಡ್ತಾರೆ. ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ನಾವು ಕೊಡೋ ದುಡ್ಡಿಗೆ ಇವ್ರು ಇಷ್ಟು ಕ್ಲೀನ್ ಮಾಡ್ತಾರೆ ಅಂತ ಹೇಳಿ, ಬಟ್ ಅಷ್ಟು ಕ್ಲೀನ್ ಮಾಡಿದ್ದಾರೆ ಫ್ರೆಂಡ್ಸ್. ಈಗ ನಾವು ಏನು ಯೂಟ್ಯೂಬಲ್ಲಿ ಗೂಗಲಲ್ಲಿ ಅಲ್ಲಿ ಇಲ್ಲಿ ನೋಡಿಬಿಟ್ಟು ಕರೆದ್ರೆ ನಮಗೇನು ಅನಿಸುತ್ತೆ, ಅಯ್ಯೋ ಇವ್ರೇನು ಕ್ಲೀನ್ ಮಾಡ್ತಾರೆ ಸುಮ್ಮನೆ ಇದೆಲ್ಲ ಅಂತ ಅಂದ್ಕೊಳ್ತೀವಿ. ಬಟ್ ಅಲ್ಲ, ಅದು ಸುಳ್ಳು. ಖಂಡಿತ ತುಂಬ ಕ್ಲೀನ್ ಮಾಡ್ತಾರೆ. ನಿಮಗೆ ಅವಶ್ಯಕತೆ ಇದ್ದರೆ ನೀವು ಆನ್ಲೈನಲ್ಲಿ ಅರ್ಬನ್ ಕಂಪನಿ ಅವರನ್ನು ಬುಕ್ ಮಾಡಿಕೊಂಡ್ರೆ ಬಂದು ಕ್ಲೀನ್ ಮಾಡ್ತಾರೆ. ನೋಡಿ ಈ ಬಾತ್ರೂಮು, ಇದು ಬೆಡ್ರೂಮ್ ಅಟ್ಯಾಚ್ ಬಾತ್ರೂಮು, ಇದನ್ನು ಸಹ ಬಹಳಷ್ಟು ಕ್ಲೀನ್ ಮಾಡಿದ್ದಾರೆ. ಬಂದಿದ್ದು ಮೂರು ಜನ ಹುಡುಗರು, ಒಂದು ಚೂರು ಚಿಟಕ್ ಪಿಟಕ್ ಅಂತ ಅವರು ಮಾತಾಡದೆ ಅಲ್ಲಿ ನಿಂತ್ಕೊಂಡು ಇಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡದೆ, ಫೋನು ಫೋನಲ್ಲಿ ಮಾತಾಡಿಕೊಂಡು ಒಂದು ನಿಮಿಷ ನಿಂತೆ ಎರಡು ನಿಮಿಷ ನಿಂತೆ ಆ ಥರ ಇಲ್ಲವೇ ಇಲ್ಲ. ಅವರು ಮಾತಾಡೋದಕ್ಕಿಂತ ಜಾಸ್ತಿ ಕೆಲಸ ಮಾಡಿದ್ರು, ಅದು ಭಾಳ ಖುಷಿ ಆಯಿತು. ನೋಡಿ ಇದು ನೀರು ಕಾಯಿಸೋದು ಬಾಯ್ಲರು, ಆ ಬಾಯ್ಲರನ್ನು ಸಹ ಭಾಳಷ್ಟು ಕ್ಲೀನ್ ಮಾಡಿದ್ದಾರೆ. ಆ ಪೈಪ್ಗಳನ್ನು ಕ್ಲೀನ್ ಮಾಡಿದ್ದಾರೆ. ಇದು ಸ್ವಿಚ್ಚು, ಬಲ್ಪ್ದು ಇದು ಅದನ್ನು ಸಹ ಭಾಳ ಕ್ಲೀನ್ ಮಾಡಿದ್ದಾರೆ. ಬಾತ್ರೂಮ್ ಒಳಗಡೆ ಇರೋ ನಲ್ಲಿ, ಸಿಂಕು ಮತ್ತು ಟವಲ್ ಹಾಕೋದು ಅದು ರಾಡಿತ್ತಲ್ಲ, ಅದನ್ನು ಸಹ ಬಹಳಷ್ಟು ಕ್ಲೀನ್ ಮಾಡಿದ್ದಾರೆ. ನೆಲ ನೋಡಿ ಹೇಗೆ ಪಳ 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 ಅಂತ ಇದೆ. ಸ್ವಲ್ಪ ಡಲ್ಲಾಗಿತ್ತದು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ, ಇವಾಗ ಒರ್ಜಿನಲ್ ಕಲರ್ ಬಂದ್ಬಿಟ್ಟಿದೆ ಅದು. ಸಾಣೆಕಲ್ಲು ಅಂತ ಹೇಳ್ತಾರೆ ಅದನ್ನು. ಸೊ ಅದು ಭಾಳ ನೀಟಾಗಿ ಕ್ಲೀನ್ ಮಾಡಿದ್ದಾರೆ. ನೆಲ ನೋಡಿ ಪಳಪಳ ಅಂತಿದೆ. ಬೆಡ್ರೂಮಲ್ಲಿರೋ ವಾರ್ಡ್ರೂಬ್ಗಳನ್ನು ಸಹ ಭಾಳಷ್ಟು ಕ್ಲೀನ್ ಮಾಡಿದ್ದಾರೆ. ಮೇಲಿಂದ ಕೆಳಗವರೆಗೂ ನೀಟಾಗಿ ಒರೆಸ್ಕೊಂಡಿದ್ದಾರೆ, ಫ್ಯಾನ್ ಒರೆಸ್ಕೊಂಡಿದ್ದಾರೆ. ಮತ್ತು ಈ ಡೋರಲ್ಲಿರೋ ಸ್ವಿಚ್ಗಳನ್ನು ಸಹ ಲಾಕು, ಈ ಲಾಕ್ ಸಿಸ್ಟಮ್ ಇದೆಯಲ್ಲ, ಆ ಲಾಕ್ಗಳನ್ನು ಸಹ ಭಾಳಷ್ಟು ಈ ಕರ್ಟನ್ನು ರಾಡ್ಗಳನ್ನು ಸಹ ಬಹಳಷ್ಟು ಕ್ಲೀನ್ ಮಾಡಿದ್ದಾರೆ. ಖಂಡಿತವಾಗ್ಲೂ ನೀವು ಕಣ್ಣು ಮುಚ್ಕೊಂಡು ಕ್ಲೀನಿಂಗಿಗೆ ಕರಿಬೋದು. ಮನೆ ಕ್ಲೀನಿಂಗಿಗೆ ಲಾಸ್ ಇಲ್ಲ. ನಾವು ಮಾತು ನಾವು ಕೊಟ್ಟಿದ್ದು ನಾಲ್ಕೂವರೆ ಸಾವಿರ. ಆಮೇಲೆ ಅವ್ರು ಮಾ ಅವ್ರು ಕೆಲಸ ಮಾಡಿದ ಖುಷಿಗೆ, ಅವ್ರು ಕ್ಲೀನ್ ಮಾಡಿದ ಖುಷಿಗೆ ನಾವಿನ್ನೂ ಐನೂರು ರೂಪಾಯಿ ಎಕ್ಸ್ಟ್ರಾನೇ ಕೊಟ್ಟು ಕಳಿಸಿದ್ವಿ. ಅಲ್ಲ, ಹಾಂ ಹೌದು, ಐನೂರು ರೂಪಾಯಿ ಎಕ್ಸ್ಟ್ರಾನೇ ಕೊಟ್ಟು ಕಳಿಸಿದ್ವಿ ನಾವು. ನಮಗೇನು ಅವ್ರಿಗೆ ಎಕ್ಸ್ಟ್ರಾ ಐನೂರು ರೂಪಾಯಿ ಕೊಡೋಕ್ಕೆ ಬೇಜಾರು ಆಗಲೇ ಇಲ್ಲ. ಬಂದಾಗ ಬೆಳಗ್ಗೆ ಒಂದು ಸರಿ ಕಾಫಿ ಕೊಟ್ಟಿದ್ದೆ, ಸಂಜೆ ಒಂದು ಸರಿ ಕಾಫಿ ಕೊಟ್ಟಿದ್ದೆ. ಆಮೇಲೆ ಅವ್ರು ಏನೂ ಕೇಳಲ್ಲ, ಒಂದು ಲೋಟ ನೀರು ಕೂಡ ಕೇಳಲ್ಲ ಫ್ರೆಂಡ್ಸು, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ಎಂಥದ್ದು ಕೇಳೋದಿಲ್ಲ. ನಾವಾಗಿ ನಾವು ಕೊಟ್ಟರೆ ನೀರು ಬೇಕಾ ಅಂತ ನಾನೇ ಕೇಳ್ತಾ ಇದ್ದೆ, ಕಾಫಿ ಕೊಡಲಾ ಅಂತ ನಾನೇ ಕೇಳ್ತಾ ಇದ್ದೆ. ಸೊ ಮತ್ತೆ ಮಧ್ಯಾಹ್ನ ಒಂದು ಸಲ ಕಾಫಿ ಕೊಟ್ಟಿದ್ದೆ ನಾನೇ ಕೇಳಿ. ಪಾಪ ಅವರು ಅಷ್ಟು ನಿಯತ್ತಾಗಿ ಕೆಲಸ ಮಾಡ್ತಾಯಿದ್ರು, ಟೈಮ್ ವೇಸ್ಟ್ ಮಾಡ್ದಿರ ಕೆಲಸ ಮಾಡ್ತಾಯಿದ್ರು. ಮೂರು ಜನ ಹುಡುಗರ ಹತ್ರನೂ ಫೋನ್ ಇತ್ತು, ಒಬ್ಬರು ಕೂಡ ಫೋನ್ ತೆಗೆದು ಮಾತಾಡ್ಕೊಂಡು ಮಾತಾಡಿಕೊಂಡು ಕೆಲಸ ಮಾಡಲಿಲ್ಲ, ಅಥವಾ ಫೋನಲ್ಲಿ ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡಲಿಲ್ಲ. ಆ ಥರ ಕೆಲಸ ಮಾಡಿದ್ರು. ನನ್ನ ಲೈಫಲ್ಲಿ ಈ ಥರ ಕೆಲಸ ಮಾಡೋರನ್ನ ಇದೇ ಫಸ್ಟು ನೋಡಿದ್ದು. ಈ ಥರ ಕೆಲಸಕ್ಕೆ ಬಂದರೆ ಅಲ್ಲಿ ಇಲ್ಲಿ ನಿಂತ್ಕೊಂಡು ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡೋದೇ ಜಾಸ್ತಿ. ಬಟ್ ಇವರು ಹಾಗೆ ಮಾಡಲಿಲ್ಲ, ನನಗೆ ಅದೊಂದು ಭಾಳ ಖುಷಿ ಆಯಿತು. ಫ್ರೆಂಡ್ಸ್, ಇರೋದನ್ನು ನಾನು ಇದ್ದ ಹಾಗೆ ತೋರಿಸಿದ್ದೀನಿ. ಇದರಲ್ಲಿ ನಾನು ಯಾವುದನ್ನು ಸುಳ್ಳು ಹೇಳಿಲ್ಲ ನಿಮಗೆ. ಯಾಕೆ ಓಕೆ ಫ್ರೆಂಡ್ಸ್, ನನ್ನ ಈ ಹೌಸ್ ಕ್ಲೀನಿಂಗು ವಿಡಿಯೋ ಬಗ್ಗೆ ಹಾಗೆ ನಾನು ಕೊಟ್ಟ ಒಂದೆರಡು ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದುವರೆಗೂ ಯಾರೆಲ್ಲ ನನ್ನ ಟಿ ಆರ್ ಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಹೋಗ್ಬರ್ತೀನಿ friends. Bye bye, thank you so much.